ಇನ್ನು ಈ ಬಾರಿ ಬಿಗ್ ಬಾಸ್ ಬಗ್ಗೆ ಏನಾದ್ರು ಹೇಳೋದಾದ್ರೆ ಫಸ್ಟ್ ಆರ್ ಬಾಸ್ನ ಕೇಳಿ ಬಿಗ್ ಬಾಸ್ ಬಗ್ಗೆ ಆರ್ ಬಾಸ್ನ ಕೇಳಬೇಕು ಯಾಕೆಂದ್ರೆ ಸೀಸನ್ ಹತ್ತು ಈಗ ಮುಗ್ಸ್ಕ ಬಂದಿರೋದು ಆರ್ ಬಾಸ್ ಹೇಳಬೇಕು ಬಿಗ್ ಬಾಸ್ ಆರ್ ಬಾಸ್ ಇಲ್ಲ ಅಲ್ಲಿ ಸುದೀಪ್ ಅಣ್ಣ ಅವರೇ ಬಿಗ್ ಬಾಸ್ತಾರೆ ನೋಡ್ತಾ ಇದೀವಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದೀವಿ ಸಕ್ಕದಾಗಿದೆ ಶೋ ಎಲ್ಲ ಕಂಡೀಷನ್ಸ್ ಸಕ್ಕದಾಗಿ ಆಡ್ತಿದ್ದಾರೆ ಎಲ್ರಿಗೂ ಆಲ್ ದಿ ಬೆಸ್ಟ್ ಹುಷಾರಾಗಿ ಆಡ್ಲಿ ಯಾಕಂದ್ರೆ ನೀನ್ ಫಿನಾಲೆ ಹತ್ತ ಹತ್ರ ಬರ್ತಿದಾರೆ ಯಾರು ಮನಸ್ತಾಪಗಳಾಗ್ಲಿ ಮಾತುಗಳಾಗ್ಲಿ ಅದು ಬೇರೆ ಬೇರೆ ರೀತಿಲಿ ಹೋಗೋದು ಬೇಡ ಒಳ್ಳೆ ಹೆಲ್ತಿ ಕಾಂಪಿಟೇಷನ್ಸ್ ಆಗ್ಲಿ ಯಾರ ಕಪ್ಪೆತ್ತಿದ್ರು ನಮ್ಮ ಕಪ್ಪೆತ್ತಿದಂಗೆ ಕಪ್ಪೆ ಕನ್ನಡದವ್ರ ಖುಷಿ ಆಗುತ್ತೆ ಈ ಬಾರಿ ಅವರು ಗೆಲ್ತಾರೆ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ ನಿಮ್ಮ ನೀವು ನೋಡ್ತಾ ಸಿಂಪಲ್ ಆ ಪ್ರಶ್ನೆಗೆ ನಾನು ಉತ್ತರ ಕೊಡ ಗೆಲ್ತಾರೆ ಅಂತ ನಾವೆಲ್ಲರೂ ಅನ್ಕೊಂಡಿರ್ತೀವಿ ಅದವ್ರು ಗೆಲ್ಲಲ್ಲ ಊಟ ಆಗುತ್ತೆ ಅದು ಆತರ ಆಗತ್ತೆ ಅದಕ್ಕೋಸ್ಕರ ಅನ್ಕೊಂಡಿರೋರೆಲ್ಲ ಗೆಲ್ಬೇಕಂತ ಹೇಳಿದ್ರೆ ಬಿಗ್ ಬಾಸ್ ಜನ ಇವ್ರೆ ಗೆಲ್ತಾರೆ ಅಂತ ಹಂಗ ನಿಮ್ ಸೀಸನ್ ಯಾರು ಗೆಲ್ಬೇಕಾಗಿತ್ತು ಅಂದ್ರೆ ಇವಾಗ ಪಕ್ಕದಲ್ಲಿ ವಿನ್ನರ್ ಇದಾರಲ್ಲ ನಾವು ಅನ್ಕೊಂಡಿರಲ್ಲ ಇವ್ರನ್ನ ಗೆಲ್ತಾರೆ ಅಂತ ಇನ್ನೊಬ್ರು ಗೆಲ್ತ ಇವ್ರು ಇವ್ರು ಗೆದ್ರು ಗೆದ್ರು ಅಂತ ಇವ್ರಿಗೊಂದು ಪ್ರಶ್ನೆ ಇವಾಗ ಹಂಗೇನಿಲ್ಲ ಯಾರೇ ಗೆದ್ರು ಕನ್ನಡದವ್ರ ಗೆದ್ದಂಗ ಅಂತ ಅವತ್ತು ಹೇಳಿದೀವಿ ಅದಕ್ಕೋಸ್ಕರ ಖಂಡಿತ ಹನುಮಂತು ಅವರು ಏನು ಇದಲ್ಲ ಏನು ವರ್ಷ ಕಂಡ ಮತ್ತೊಂದಲ್ಲ ಆ ತರ ಎಂತದ್ದು ಇಲ್ಲ ಸಕ್ಕದ ಎಂಟರ್ಟೈನ್ ಮಾಡ್ತಿದ್ದಾರೆ ಸಾಂಗ್ ಆಡ್ತಿದ್ದಾರೆ ಸೂಪರ್ ಆಗಿ ಆಡ್ತಿದ್ದಾರೆ ಅಣ್ಣ ಸಕ್ ಆಕ್ಟಿಂಗ್ ಮಾಡ್ತೇ ಕಣ್ಣ ಕಲಾವಿದ ಕಣ್ಣ ನಾನ್ ಸಿನಿಮಾ ಮಾಡಿಲ್ಲ ನೀವು ಸಿನಿಮಾ ಮಾಡಿ ಆಕ್ಟಿಂಗ್ ಮಾಡ್ತೀನಿ ಆಯ್ತು